ಹೃದಯ ಸಂಬಂಧಿ ಸಮಸ್ಯೆಗೆ ಶಸ್ತ್ರಚಿಕಿತ್ಸೆಗಾಗಿ ಜೆಡಿಎಸ್ ರಾಜ್ಯಾಧ್ಯಕ್ಷ ಎಚ್ಡಿ ಕುಮಾರಸ್ವಾಮಿ ಚೆನ್ನೈಯಲ್ಲಿನ ಆಸ್ಪತ್ರೆಗೆ ದಾಖಲಾಗಿ ಶಸ್ತ್ರಚಿಕಿತ್ಸೆ ನಡೆಸಲಾಗ್ತಾ ಇದ್ದು, ಅವರ ಆರೋಗ್ಯ ವೃದ್ಧಿಗೆ ಪ್ರಾರ್ಥಿಸಿ ನಗರದ 15ನೇ ವಾರ್ಡ್ನ ಶಂಕರನಗರದ ಗಣಪತಿ ಹಾಗೂ ಉಮಾಮಹೇಶ್ವರಿ ದೇವಸ್ಥಾನದಲ್ಲಿ ನಗರಸಭಾ ಸದಸ್ಯೆ ಮೀನಾಕ್ಷಿ ಪುಟ್ಟಸ್ವಾಮಿ ನೇತೃತ್ವದಲ್ಲಿ ವಾರ್ಡ್ ನಾಗರಿಕರು, ಕಾರ್ಯಕರ್ತರು ವಿಶೇಷ ಪೂಜೆ ಸಲ್ಲಿಸಿ ಪ್ರಾರ್ಥನೆ ಸಲ್ಲಿಸಿದರು. ನಂತರ ಮಾತನಾಡಿದ ಅವರು, ಮಾಜಿ ಸಿಎಂ ಎಚ್ಡಿ ಕುಮಾರಸ್ವಾಮಿ ಆರೋಗ್ಯವಾಗಿರಲು ಅವರ ಸೇವೆ ಹಲವು ವರ್ಷಗಳ ಕಾಲ ರಾಜ್ಯ ಮತ್ತು ರಾಷ್ಟ್ರ ರಾಜಕಾರಣಕ್ಕೆ ಸದ್ಬಳಕೆಯಾಗಲಿ. ಕುಮಾರಣ್ಣ ಶೀಘ್ರ ಗುಣಮುಖರಾಗಿ ಇನ್ನಷ್ಟು ಸೇವೆ ಬಡ ಜನರಿಗೆ ಸಿಗುವಂತಾಗಲಿ ಅಂತ ದೇವರಲ್ಲಿ ಪ್ರಾರ್ಥಿಸಿದರು.
ಮಾಜಿ ಮುಖ್ಯಮಂತ್ರಿಗಳಾದ ಕುಮಾರಣ್ಣನವರು ಶಸ್ತ್ರಚಿಕಿತ್ಸೆಗೆ ಒಳಗಾಗಿದ್ದಾರೆ. ಅವರ ಒಂದು ಇವತ್ತೇನು ಶಸ್ತ್ರಚಿಕಿತ್ಸೆ ನಡೀತಾ ಇದೆ, ಅವರ ಚೇತರಿಕೆಗಾಗಿ ದೇವರು ಆಯುಷ್ಯು, ಆರೋಗ್ಯ ಮತ್ತು ಇವತ್ತೇನು ಶಸ್ತ್ರಚಿಕಿತ್ಸೆ ನಡೀತಾ ಇದೆ, ಅದು ಸಂಪೂರ್ಣವಾಗಿ ಅದು ನೆರವೇರಿ ಅವರು ಬೇಗ ಮನೆಗೆ ಮರಳುವಂತಾಗಲಿ ಅಂತ ನಮ್ಮ ವಾರ್ಡಿನ 15ನೇ ವಾರ್ಡಿನ ಎಲ್ಲ ಸಮಸ್ತ ಜನತೆಯ ಪರವಾಗಿ ಹಾಗೂ ನಮ್ಮ ಗಣಪತಿ ಶ್ರೀ ಶ್ರೀ ವಿದ್ಯಾಗಣಪತಿ ಉಮಾಮಹೇಶ್ವರಿ ಇವರ ಆಶೀರ್ವಾದದಿಂದ ಅವರು ಬೇಗ ಮನೆಗೆ ಮರಳಿ ಅಂತ ನಾವು.
ಈ ಸಂದರ್ಭದಲ್ಲಿ ಬಿ ಸಿದ್ದಯ್ಯ, ಎಂಎನ್ ಚಂದ್ರಶೇಖರ್, ನಾಗಪ್ಪ ಹಾನಿಕೆರೆ, ಶ್ರೀನಿವಾಸ್ ಬೋರೇಗೌಡ, ಜಗದೀಶ್ ಚನ್ನೇಗೌಡ ಇತರರು ಭಾಗವಹಿಸಿದ್ರು.